ಇದ್ರಲ್ಲಿ ಪ್ರಾಣ ಮುದ್ದಾಡ್ಬೇಕ ಬಂದಿಲ್ಲಿ ಯಾರು ನಮ್ಮ ಕೆರೆನಾಗೂ ಅಲ್ವಾ?
ಇನ್ನ ಸತ್ತೋಗಿಲ್ವಾ ಅಂದ್ರೆ ಅವರು?
ಆ
ಇನ್ನ ಸತ್ತೋಗಿಲ್ವಾ ಅವರು? ಇನ್ನೂ ಸತ್ತೋಗಿಲ್ವಾ ಅವರು?
ಅಯ್ಯೋ ಅಯ್ಯೋ ಅಂತ ಏನ ಇಲ್ಲಿ ಯಾರ ಕೇಳಿಕಿಡ್ರು ನಾನು ಮೆಟ್ಟು ಹೊರ್ದಂಗ್ ಅಲ್ವಾ ಇಲ್ಲಿ?
ಯಾಕೋ ತುಂಬಾ ತಲೆನೋವು, ಗ್ಯಾಸ್ಟ್ರಿಕ್ ಬೇರೆ.
ಹೆಣ್ಮಗು ಕಣ ಅಲ್ಲೇ.
ನಿಮ್ಮ ಅಮ್ಮನ್ ಎಷ್ಟ್ ಜನ ಕೊಟ್ಟಿದ್ ಈಗಿನ ಆ? ಹಲೋ
ಹಲೋ, ಓ ಹೆಣ್ಮಗು ಹೆಣ್ಮಗು, ಓ ನಾಮಕರಣ ನಾಳೆಗೆ ನಾಮಕರಣ ಮಾಡ್ಬಿಡೋಣ. ಹಾ.
ಈಗ ಮದುವೆ ಮಾಡಿರಿ.
ಯಜಮಾನ್ರಿಗೆ ನರಸಿಂಹರಾಜು ಬಳ್ಳಾಪುರ.
ನಿಮ್ಮ ತುಲ್ಲರಿ ಮಾಡಕ್ಲ್ವಾ ನಾವು ಟೆನ್ಷನ್ ಇಲ್ಲ ಇಲ್ಲಿ ಸಾಯ್ತಾಯ್ತು ನಮ್ಮ ಮಾವರು ನಿಮ್ಮ ಅಮ್ಮನ ಇಲ್ಲಿ ತಲೆನೋವು ಬಂದೈತಿಂತೆ.
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ, ನನ್ ಗತಿ ಹೇಳು.
ಆ
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ, ನನ್ ಗತಿ ಹೇಳು.
ಇನ್ನೊಂದ್ಸಲ ಹೇಳು.
ನಿಮ್ಮ ಮಾವ ಸತ್ತೋದ್ರೆ ಸತ್ತೋಗ್ಲಿ,
ನಿನ್ಗತಿ ಹೇಳಣ.
ನನ್ ಗತಿ ಏನು?
ಏನಾಯ್ತು ನಿಂಗೆ?
ತಲೆನೋವು ಬಂದಿದೆ ಅಂದ್ರೆ ತುಂಬಾ
ತುಂಬಾ ತಲೆನೋವು ಬಂದಿದೆ ಅಂದ್ರೆ?
ಹ್ಮ್.
ಯಾವ್ದನ್ನ ಬಸ್ಸಲ್ಲಿ ಲಾರಿಗಳು ಸಿಕ್ಕಿ ಹೊರಗೋಗ್ಬಿಡ್ರಿ.
ಯಾಕೆ ಅಂದ್ರೆ ನಾನ್ ನಿನ್ ಮೇಲೆ ಪ್ರಾಣ ಇಟ್ಕೊಂಡಿದ್ದೀನಿ.
ಪ್ರಾಣ ಕೇಳಿದ್ಯಾ?
ಹ್ಮ್.
ಹ್ಮ್, ಹಾಗ ನಾವು ತಲೆನೋವು ಮಾಡೋಣ.
ಬೇಡ, ನೀನು ಬಂದು ಪ್ರೀತಿಯಿಂದ ಮುದ್ದಾಡಿದ್ರೆ ಅದೇ ಕಮ್ಮಿ ಆಗುತ್ತೆ.
ಅಯ್ಯೋ ನೀ ತಾಯಿ, ಇಲ್ಲಿ ನಮ್ಮ ಮಾವ ತಾಯಿ ಐಸಿ ಒಳಗೆ ಇಕ್ಕವ್ರೆ ಅಂತ ನಾವು ಓಡಾಡ್ತಾ ಇದ್ರಿ ಇಲ್ಲಿ ಪ್ರಾಣ ಮುದ್ದಾಡ್ಬೇಕ ಬಂದಿಲ್ಲಿ ಯಾರು ನಮ್ಮ ಕೆರೆನಾಗೂ ಅಲ್ವಾ?
ಇನ್ನ ಸತ್ತೋಗಿಲ್ವಾ ಅಂದ್ರೆ ಅವರು?
ಆ
ಇನ್ನ ಸತ್ತೋಗಿಲ್ವಾ ಅವರು? ಇನ್ನೂ ಸತ್ತೋಗಿಲ್ವಾ ಅವರು?
ಅಯ್ಯೋ ಅಯ್ಯೋ ಅಂತ ಏನ ಇಲ್ಲಿ ಯಾರ ಕೇಳಿಕಿಡ್ರು ನಾನು ಮೆಟ್ಟು ಹೊರ್ದಂಗ್ ಅಲ್ವಾ ಇಲ್ಲಿ?
ಯಾಕೋ ತುಂಬಾ ತಲೆನೋವು, ಗ್ಯಾಸ್ಟ್ರಿಕ್ ಬೇರೆ.
ನಿಮ್ಮ ಮಂತು ಈಗ ನಾ ತಾಯಿನಾಕೆ
ಯಾಕೋ ಗ್ಯಾಸ್ಟ್ರಿಕ್,
ತಾಯಿನಾಕೆ ನಿನ್ನ ಗ್ಯಾಸ್ಟ್ರಿಕ್ ಆಗಿ ಊಸ್ ಸೌಂಡ್ ಕಳ್ಸಿವಲ್ಲ ನಾನು.
ಯಾಕೋ ತುಂಬಾ ಗ್ಯಾಸ್ಟ್ರಿಕ್ ಆಗಿದೆ ಅಂದ್ರೆ.
ಆ
ಯಾಕೋ ತುಂಬಾ ಗ್ಯಾಸ್ಟ್ರಿಕ್, ತಲೆನೋವು.
ಗ್ಯಾಸ್ಟ್ರಿಕ್ಕು ತಲೆನೋವು.
ಬಂತು ಅಮ್ಮಗೆ.
ಅಯ್ಯೋ ಅಂತ ಅವನ ಅಮ್ಮಕ್ಕ ಏನೇ ನಮ್ಮ ಮಿಂಡ್ರಿ ಗುಟ್ಟಿ ತಿಂದು ತಿಂದು ಅದು ಮೊಬೈಲ್ನಾಗೆ ಮೊಬೈಲ್ ನನ್ನ ಕಿವಿ ಹೊರದಂಗ್ ಕೇಳಿಸ್ತಾ ಇದಲ್ಲ. ಆ ಮನೆಯಾಗ ಯಾರು ಇದಿರಲ್ಲ, ನಿನ್ನ ಯಾರು ಹೊರಗೋ ಇಲ್ವ ನೀವು?
ಅಮ್ಮ ಯಾಕೋ ತುಂಬಾ ಓವರ್ ಆಗ್ಬಿಟ್ಟಿದೆ, ಏನ್ ಮಾಡೋದ್ರಿ?
ಓವರ್ ಆಗ್ಬಿಟ್ಟಿದ್ರೆ ಸೀದಾ ಹೋಗ್ಬಿಟ್ಟು ಓವರ್ ಆಗಿ ವಿಷ ಕೂಡ ಸತ್ತೋಗ್ಬಿಡು.
ಯಾಕೆ ಅಂದ್ರೆ ಬರೀ ಸಾಯದೆ ಮಾತಾಡ್ತೀರ ನೀವು.
ಮತ್ತೆ ನಮ್ಮ ಮಾಮ ಸಾಯ ಅಂತ ಹೇಳಲ್ಲ ಚಿನಾಲಿ.
ನಿಮ್ ಮಾವ ಎಲ್ಲ ವಯಸ್ಸಾಗೈತೆ, ಎಲ್ಲ ನೋಡೋನೆ, ಎಷ್ಟ್ ಜನ ಹೆಂಗಸ್ರನ್ನ ಹಾಳು ಮಾಡೋಣ ಬಿಡು, ಹೋದ್ರೋಗ್ಲಿ.
ಅಯ್ಯೋ ಅಂತ ಇಲ್ಲಿ ಯಾರನ್ನ ಕೇಳಿಸ್ಕೊಂಡ್ರೆ ಮುಂದೆ ಮೆಟ್ಟೋರ್ದಂಗ್ ಅಲ್ವಲ್ಲ ಮಿಂಡ್ರಿ ಗುಟ್ಟಿನ ಮುಂದೆ. ನೀನ್ ಯಾವ ಊರು ನಿಂದು?
ಯಾಕೋ ಬೇದಿ ನೆನ್ನೆ ಎಲ್ಲ ಅವರೆಕಾಳು ಮಾಡಿದ್ದೆ, ಆ ಬೇದಿ ಹೋದ್ರೆ ಅವರೆಕಾಳೆಲ್ಲ ಯೋಲಲ್ಲಿ ಬಂದ್ಬಿಡೈತೆ ರೀ, ಅಷ್ಟು ಇದಾಗ್ಬಿಡೈತೆ.
ನಮ್ಮ ಅನ್ನಕ್ಕೆ ಅನ್ನ ತಿನ್ನ ಬಾಯಾಗ ಬೈ ಹೇಸ್ಗೆ ಮಾತಾಡ್ತಿಯಲ್ಲ ನಿನ್ ತಾಯಿನಾಕೆ, ನಿನ್ನ ಬದುಕಿದ್ಯಾ ನೀನು?
ಅಲ್ಲ, ನೀನ್ ನನ್ ಬೇದಿ ಆಯ್ತು ಅಂದಲ್ಲಮ್ಮ, ನೀ ಏನು ಲೂಸ್ ಮೋಷನ್ ಗಟ್ಟಿಯಾಗಿ ಹೋಗಿದ್ದ ತೆಳುಗ್ ಹೋಗಿದ್ದ?
ನಮ್ಮ ನೋಡ, ಅದೆಲ್ಲ ಇಸಿಗ್ ನೋಡಕ್ಕಾಗುತ್ತೆ ಎಲ್ಲ ಚಿನಾಲಿ, ಅದೆಲ್ಲ ಇಸಿ ಏಸ್ಗೆ ಎಲ್ಲ ಇಸಿಗ್ ನೋಡ್ತಾರೆ ಯಾರನ್ನ?
ಅಲ್ಲ ನೋಡ್,
ಅದೇನಿದು ಇದು ಅದೇನಿದು ಏನೋ ರಾಗಿ ಭತ್ತನ ಎಳೆದ ಎಳೆದ ಬಲ್ತೈತೋ, ಮುಸ್ಕಿನ ಜೋಳ ಎಳೆದ ಬಲ್ತೈತೆ ಅಂತ ಕವರ್ ನೋಡಕ್ಕೆ.
ನೀನು ಏನ್ ಮಾಡ್ತೀಯ ಗೊತ್ತ? ಇನ್ನೊಂದ್ಸರಿ ಲ್ಯಾಟ್ರಿನ್ ಹೋಗ್ಬೇಕಾದ್ರೆ ಜಲ್ಡೆ ಒಳಕ್ ಹೋಗು, ಆ ನೀರೊಳಗೆ ತಗೊಂಡಾಗ ಹಾಕಿದಂಗೆ ಗಟ್ಟಿ ಜಲ್ಡೆ ಒಳಗೆ ನಿಂತ್ಕೊಂಡಿದ್ರೆ ತೆಳ್ಳಾಗಿರೋ ತೂತಾಗ ಎಲ್ಲ ಹೋಗುತ್ತೆ. ತಿರ್ಗಾ ಕಾಳೆಲ್ಲ ಹಾಕಿ ಸಾರು ಮಾಡ್ಬೋದಾ ಮಿಕ್ಕಿರೋ ತೆಗ್ದಾಗ ಬಂದಿರೋದು?
ನಿಮ್ಮ ಅಪ್ಪ ಅಮ್ಮ ಹುಟ್ಟಿದ್ದ ಏನೋ ನಾಯಿ ನರಿ ಹುಟ್ಟಿದ್ದಲ್ಲ ಚಿನಾಲಿ ನೀನು.
ಅಲ್ಲ,
ಅಲ್ಲ ಲೆಟ್ರಿನ್ ಜಲ್ದಿ ಒಳಗೆ ಜಲ್ದಿ ಹಿಡಿದಾರ?
ಜಲ್ಡೆಗ್ ಜಲ್ಡಿ ಹಿಡಿದ್ರೆ ಕಾಳು ಪಾಳು ಅದು ಬಂದಿರ್ತದಲ್ಲ, ಅದ್ ಹಂಗೆ ಮಿಕ್ಕದ ತಿರ್ಗಾ ಸಾರ್ಗ್ ಹಾಕ್ಬೋದಾ ತೊಳೆದು?
ಅಯ್ಯೋ ಇವ್ರ ತಾಯಿನಾಕಿ ಏಸ್ಗೆ ಬಂದಿದ್ದು ಸಾರು ಹಾಕಿ ತಿನ್ನ ಚಿನಾಲಿ ಮುಂಡೆ ನೀನು, ಎಷ್ಟು ಹಾಳು ಮಾಡಿದ್ ಮುಂಡೆ ನೀನು.
ಯಾಕೋ ತುಂಬಾ ಹೊಟ್ಟೆ ನೋವ್ತಿದೆ, ಏನ್?
ಹಲೋ
ಹಲೋ ಹೇಳಿ.
ಹಲೋ ಅಣ್ಣ.
ಓ
ಆ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಅಣ್ಣ, ಅಲ್ಲಿಂದ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋಣ.
ಆ
ಗಂಡು ಹೆಣ್ಣಿಗೆ.
ಹಾ
ಏ ಜೋರಾಗಿ ಮಾತಾಡಯ್ಯೋ.
ಹಾ ಹೇಳಿ.
ಅವನ ಅಮ್ಮನಕ್ಕೆ ಇಲ್ಲಿ ಅರ್ಜೆಂಟಾಗಿ ಮದುವೆ ಮಾಡ್ತಿದ್ವಿ, ಕಳ್ಳ ಮದುವೆ ದೇವಸ್ಥಾನದಾಗೆ.
ಹಾ
ಅಲ್ಲಿಂದ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ನೋಡ್ದ ಯಾವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್ ಮಾತಾಡ್ತಾನೆ.
ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಓಂ ಶಂಕರಪ್ರದಂ ವಿಷ್ಣು ಓಂ ಓ ಗಟ್ಟಿ ಮೇಳ ಗಟ್ಟಿ ಮೇಳ. 3 ಗಂಟೆಗಪ್ಪ ಇಲ್ಲೇ ಜಡಿ. ಓ ಹಾ ಅಣ್ಣ
ಯಾವ್ದೋ ಬಿಟ್ಟಿದ್ ಕುಡ್ದ್ಬಿಟ್ಟು ತಾಯಿನ ಹಾಕಿ ನೋಡು ಕುಡ್ದು ಈಗ ಎಲ್ಲ ಮನೆ ಕಣ ಟೈಮಾಗ ಮದ್ವೆ ಮಾಡ್ತಾನೆ ಅಂತ.
ಅಣ್ಣ ತಾಳಿ ಕಟ್ಬಿಟ್ರು
ನೀರ್ ಹಾಕೊಂಡಂಗ್ ಕುಡ್ದು ಬಿಟ್ಟವನೆ.
ಅಣ್ಣ.
ಓ ಆಯ್ತು ಅಮ್ಮಿ.
ಅಣ್ಣ ಹೆಣ್ಣು ಗಂಟಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ಆ
ಹೆಣ್ಣು ಗಂಟಿಗೆ ಅಲ್ಲಿಂದಾನೆ ಆಶೀರ್ವಾದ ಮಾಡೋಣ.
ಆಶೀರ್ವಾದ ಮಾಡ್ತೀನಿ, ಮಾಡ್ದೆ ಸ್ವಾಮಿ.
ಏನ್ ಏನ್ ಅಕ್ಷತೆ ಹಾಕ್ದ?
ಇಲ್ಲ,
ಅವನಮ್ಮ ಮತ್ತೆ ಸುಮ್ ಸುಮ್ನೆ ಹೇಳ್ತಿಲ್ಲ, ಮಿಂಡ್ರು ಕೊಡ್ತಾನೆ. ಅಕ್ಷತೆ ಹಾಕು
ತಾಯಿನ ಅಕ್ಕಿ ಕುಡ್ದ್ಬಿಟ್ಟು ನನ್ನ ಮಕ್ಳು ಯಾವ್ದು ಬಿಟ್ಟಿದ್ದು ಇದು ಹಾಕಿದ್ದು. ನನ್ನ ಎಲ್ಲಿ ಅಕ್ಕಿ ಕಾಳೆಲ್ಲ ನಮ್ದು ಇಲ್ಲಿ ಈಗ.
ಅಣ್ಣ. ಈಗೆಲ್ಲ ತಟ್ಟೆಗೆ ಹಂಚ್ಕೊಂಡ್ ಹೋದ್ರಲ್ಲ ನಾವು, ಅವ್ರು ನಮ್ ಮಧು ಬಂದೆಲ್ಲ ಹಂಚ್ ಕೊಟ್ಟೋದ್ನಲ್ಲ. ಹಾಕು ಹಾಕು ತಾಯಿ, ಗಂಡು ಹೆಣ್ಣು ತಲೆ ಮೇಲೆ ಹಾಕು, ಅಕ್ಷತೆ ಹಾಕು.
ಇವನ್ ಕರೆಕ್ಟ್ ಆಗಿ ಇವನ್ ನನಗೆ ಫೋನ್ ಮಾಡಿದ್ನಲ್ಲ, ಅದ್ಯಾರೋ ಇದು ಚೀನಾ ಕಳ್ಸೋದು ಕಾಂಗ್ರೆಸ್ ಹೂವ. ಆ ಗುಂಪಿಗೆ ಸೇರ್ತಾನೆ ಇವ್ನ್ ಯಾರೋ. ಆಯ್ತು ಸ್ವಾಮಿ, ಯಾವ್ದು ಯಾವ ನಂಬರಿಗೆ ಮಾಡ್ಬೇಕು ಆ ನಂಬರಿಗೆ ಮಾಡಿ, ನಮ್ ನಂಬರ್ ಅಲ್ಲ.
ಅಣ್ಣ ನರಸಿಂಹಣ್ಣ
ಹಲೋ ಹೇಳಿ.
ಹಲೋ, ಅಕ್ಷತೆ ಹಾಕ್ತಾರಣ್ಣ?
ಇಲ್ಲ.
ಅಣ್ಣ ಈಗ ಅದಕ್ಕೇನೆ ಈಗ ಕೊರೋನಾ ಅಲ್ವಾ ಅಣ್ಣ, ಜಾಸ್ತಿ ಜನ ಸೇರ್ಕೊಳಂಗಿಲ್ವಲ್ಲ, ಅದಕ್ಕೇನೆ ಮದ್ವೆ ಮಾಡ್ಬಿಟ್ಟು
ಹಾ ಹಾ
ರೂಮಿಗೆ ಕಳ್ಸ್ಬಿಡ್ರಿ ಇವತ್ತೇ ಎಲ್ಲ ಪ್ರಸ್ತಾವ ಎಲ್ಲ ಮಡಿಕೊಂಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ. ಹ್ಮ್ ರೂಮಿಗೆ ಬೈಗ್ ಹಾಕೊಂಡ್ ಬಂದ್ಬಿಡ್ರಿ ಎಲ್ಲ. ಪ್ರಸ್ತಾವ ಮಾಡ್ಕೊಳ್ಳಿ. ಇನ್ನೇನಣ್ಣ ಸಮಾಚಾರ
ಅಯ್ಯೋ ತಾಯಿ ಇದೆ ನಾಯಿ ನರಿ ಗಂಟೆ ಹಾಕೊಂಡಂಗ ಆಗ್ಬೋದು ಇದು, ನಾಯಿಗಳು ಗಂಟೆ ಹಾಕೊಂಡಂಗೆ. ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ.
ಅಣ್ಣ? ಹ್ಞೂ ಅಣ್ಣ, ಡೋಲ್ನವ್ರಿಗೆಲ್ಲ ದುಡ್ಡು ಕೊಟ್ಬಿಡ್ರಿ, ಪುರೋಹಿತ್ರಿಗೆಲ್ಲ ದುಡ್ಡು ಕೊಟ್ಬಿಡ್ರಿ.
ಅದ ನಮ್
ಹಾ ನರಸಿಂಹಣ್ಣ,
ಅವನಮ್ಮ ಇದು ಆಯ್ತು ಸ್ವಾಮಿ, ಇದು ಯಾವತ್ತೂ ನೀವು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ.
ನರಸಿಂಹಣ್ಣ, ಇದು ಪುರೋಹಿತರೆಲ್ಲ ಹೋಗ್ತಾವ್ರೆ, ಅವ್ರಿಗೆಲ್ಲ ದಕ್ಷಿಣೆ ಕೊಟ್ಬಿಟ್ಟೆ.
ಓ
ಆಮೇಲೆ ಅವ್ರು ಆಮೇಲೆ
ಈಗಲೇ ಮದುವೆ ಅಲ್ಲೇ ಮದುವೆ ಮಾಡಿರಾ?
ಹ್ಞೂ ಡೂಮ್ ಟಾಕ ಹೊಡೆಯೋ ವಾದ್ಯ ಅವ್ರಿಗೂ ಎಲ್ಲ ಕೊಟ್ಬಿಟ್ಟೆ.
ಹಾ ಹಾ
ಪ್ರಸ್ತ ಆಗೋಯ್ತಾ?
ಇನ್ನು
ಆಗ ಪ್ರಸ್ತ ಅಣ್ಣ, ಪ್ರಸ್ತ ಆಗೋಯ್ತು.
8 ಗಂಟೆ ಮಾಡಿದೆ.
ಅಲ್ಲ ಹೆಣ್ಮಗು ಕಣ ಅಲ್ಲೇ.
ನಿಮ್ಮ ಅಮ್ಮನ ಎಷ್ಟು ಜನ ಕೊಟ್ಟಿದ್ನ ಈಗಿನ್ನ ಹಾ ಹಲೋ,
ಹಲೋ, ಓ ಹೆಣ್ಮಗು ಹೆಣ್ಮಗು, ಓ ನಾಮಕರಣ, ನಾಳೆಗ್ ನಾಮಕರಣ ಮಾಡ್ಬಿಡೋಣ. ಹಾ
ಈಗ ಮದುವೆ ಮಾಡಿರಿ.
ಈಗ ಮದುವೆ ಮಾಡಿ ಪ್ರಸ್ತ ಕಳ್ಸಿದ್ದೆ, ಅಲ್ಲೇ ಹೆಣ್ಮಗು ಡೆಲಿವರಿ ಆಗೋಯ್ತಣ್ಣ.
ಹಾ ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮನ ಈಗ ಮದುವೆ ಮಾಡಿ ವಾದ್ಯದರಿಗೆ ದುಡ್ಡು ಕೊಟ್ಟು ಅಲ್ಲಿ ಪ್ರಸ್ತುತ ಕಳಿಸಿ ಅಲ್ಲಿ ಮಗ ಆಯ್ತು ಅಂತೀಯಲ್ಲ ನೀನ್. ನಿನ್ನಂತ ಹುಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ. ಆ
ಅಲ್ಲ ಅಲ್ಲ ಅಣ್ಣ, ನಮ್ ದೊಡ್ಡಪ್ಪರ್ ಮಾತಾಡ್ತಾರ ನೋಡೋಣ. ಅದೇ ಹೆಣ್ಣವ್ರ ಅಪ್ಪ
ಅಲ್ಲ ನೀರ್ ಹಾಕೊಂಡ್ ಕುಡ್ದ್ಬಿಟ್ಟು ನನ್ನ ಮಗನವು ಬಿಟ್ಟು ಎಣ್ಣೆ ಕುಡ್ದ್ ನೋಡು ನಮ್ಮ ತಲೆ ತಿನ್ನದ.
ಅಣ್ಣ ಹೋಲಿ.
ಹಾ
ಈಗ ಮಗುಗ್ ಏನಂತ ಹೆಸ್ರಿಕಣ್ಣ?
ಈಗ ಮದುವೆ ಮಾಡಿ ಈಗ ರೂಮಿಗೆ ಕಳಿಸಿ ಅಲ್ಲಿ ಮಗು ಹುಟ್ಟಿ ಹೆಸರಿಕ್ತಾ ಇದ್ದೀರ.
ಅಣ್ಣ ಈಗ ಈಗ ಎಷ್ಟ್ ಗೊತ್ತಾ, ಈಗ 7:30ಗೆ ದಾರಿ ಆಯ್ತು, 7:45ಗೆ ಪ್ರಸ್ತ ಕಳಿಸುದು, 8 ಗಂಟೆಗೆ ಮಗು ಆಗೋಯ್ತಣ್ಣ, ಹೆಣ್ಮಗು ಆಗೋಯ್ತು.
ಹಾ ಹಾ ಹಾ
ಮಗು ಸಖತ್ತಾಯ್ತು. ಆಲೆ ಆಲೆ ಸ್ಕೂಲಿಗೆ ಸೇರ್ಸ್ಬಿಡ್ಬೇಕು, ಇನ್ನೇನ್ ಬೆಳಿಗ್ಗೆ ಸೇರ್ಸ್ಬಿಡ್ತೀನಿ ಅಣ್ಣ.
ನನಗಿನ್ನ ಹುಚ್ಚಿಡ್ದಿಲ್ಲ. ಅಯ್ಯೋ ಅಯ್ಯೋ ಅಂತ ಏನಾಕಿ ನನಗ್ ತಿಕ್ಲಿಡಿಸ್ತಾರ ಕಣಪ್ಪ. ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಏ ನರಸಿಂಹಣ್ಣ ಬಳ್ಳಾಪುರ
ಅಂತ ಏನಾಕಿ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು. ಈಗ ಮದ್ವೆ ಮಾಡ್ಯಾರ, ಈಗ ಮದ್ವೆ ಆಗಿ ಮಕ್ಳಾಗಿ ಬದ್ರಿ ಸ್ಕೂಲಿಗೆ ಸೇರಿಸ್ತಾರೆ.
ಅಣ್ಣ, ಯಾವ ಸ್ಕೂಲಿಗೆ ಸೇರ್ಸ್ಬೇಕು ತುಮಕೂರಾಗ ಹೇಳು?
ಮಗ ಮಾತ್ರ ತಂಬ ಎದೇನು. ಅಯ್ಯೋ ಅಯ್ಯೋ ಅಂತ ಏನಾಕಿ.
ಹಲೋ ಅಣ್ಣ, ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ
ಹಲೋ ಹೇಳಿ. ಓ ಯಾಕೆ ಹೊರಗೆ ಹೋಗ್ತೀಯ?
ಅಣ್ಣ
ಅಯ್ಯೋ ಒಂದ್ ತಾಯಿನ
ಕೇಳಿಸ್ತಾ ಇಲ್ವಾ ಅಣ್ಣ?
ಮಾತ್ರ ತಮ್ಮ ಮಗ.
ಅಣ್ಣ
ಅಯ್ಯೋ ಅಯ್ಯೋ ತಾಯಿನ
ನರಸಿಂಹಣ್ಣ
ಎದೆ ನೋವು ಬಂತಿಲ್ಲ ಅವ್ನ್ ತಾಯಿನ.
ಅಣ್ಣ
ಯಾಕೆ ಹೋಗ್ತಾ ಇದ್ದೀರಾ? ಏನ್ ಬಸ್ ಏನ್ ಏನ್ ಸಿಗ್ತೀಯಾ?
ಅಣ್ಣ ನರಸಿಂಹಣ್ಣ.
ಓ
ಓ ನರಸಿಂಹಣ್ಣ.
ಅಯ್ಯೋ ತಾಯಿನಾಕೆ, ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಳು.
ಅಣ್ಣ ಆ ಹೆಣ್ ಕೊಡಿಸ್ದೆ ಕಣ, ಒಳ್ಳೆ ಮನೇಲಿ ಕೊಡಿಸ್ದೆ. ಆ ಹೆಣ್ಮಗು ನೋಡು, ಆ ಹೆಣ್ಣು ಮಗು ಮಾತಾಡ್ತೈತ್ ನೋಡು, ಮಾತಾಡ್ತೈತೆ.
ಯಾರು
ಹಲೋ
ಹೇಳಿ.
ಹಲೋ ಅಣ್ಣ, ಚೆನ್ನಾಗಿದ್ಯಾ? ಎಲ್ಲ ಚೆನ್ನಾಗಿದ್ಯಾ ಅಣ್ಣ?
ಹೇಳಕ್ಕ, ಚೆನ್ನಾಗಿದ್ದೀನಿ.
ಊಟ ಆಯ್ತಾ ಅಣ್ಣ?
ಇನ್ನ ಇಲ್ಲ ಕಣಕ್ಕ.
ಒಳ್ಳೆ ಗಂಟ್ ಕೊಡಿಸ್ದೆ ಕಣ, ಕುಡ್ದ್ ಬಂದಿ ಹಂಗಂಗೆ ಮನಿಕಂತ ಕಣ, ರಾತ್ರಿ ಹೊತ್ತು ಏನು ಮಾಡಲ್ಲ.
ಹಾ ತಾಯಿನಾಕೆ ನೀನು ಎಷ್ಟು ಹಾಳು ಮಾಡಿ ಸೂಳೆ ಮುಂಡಲ್ಲ ನೀನ್. ತಾಯಿನಾಕೆ ಮಿಂಡ್ರಿ ಹುಟ್ಟಿದ ಮುಂಡೆ.
ಅಣ್ಣ
ನಾನೆಲ್ಲಿ ಕೊಡ್ಸಕ್ ಬಂದಿದ್ದೀನಿ? ಈಗ ಮದುವೆ ಮಾಡಿದಿರ, ಈಗ ರೂಮಿಗೆ ಕಳಿಸಿದೀವಿ ಅಂತ ಮಗ ಐತೆ, ನಾನೇನ್ ಕೊಡ್ಸಕ್ ಬಂದಿದ್ನ?
ಅಣ್ಣ ನೀನೇನಾದ್ರು ಬಾರಣ ಇವತ್ತು.
ಎಲ್ಲ
ಹಲೋ,
ಏನು ಬೆಂಕಿ ಹಚ್ಕೊಂತಾರ?
ಯಾಕಣ್ಣ
ಇಲ್ಲೇ ಸಿಲಿಂಡರ್ ಎಲ್ಲ ಹೊಡೆದೋತಾ?
ಯಾಕಣ್ಣ ನರಸಿಂಹಣ್ಣ?
ಈಗ ಸ್ವಾಮಿ ಪ್ರಸಾದ ಅಂತ ನಾ ಊಟ ಮಾಡೋಣ ಅಂತ ಹೊರಟೆ ಕೈ ತೊಳ್ಕೊಂಡು.
ಹಾ
ಹಾಂ, ಇದು ಸಿಲಿಂಡರ್ ಎಲ್ಲ ಓಪನ್ ಆಯ್ತಾ ಅಥವಾ ಎಲ್ಲ ಸುಟ್ಕಿಟ್ಟು ಹೋದ?
ನಾನು ಯಾರ್ಯಾರು ಮೊದ್ಲೇ ಗಂಗರಾಜ ಮನಂಗಿ ಮಾಡ್ಕೊಡು ಅಂತ ಹೇಳಿದ್ನಲ್ಲ.
ಒಂದ್ ರಾತ್ರಿ ಹುಡುಗಿನ ಏನಕ್ಕೆ
ಹ್ಞೂ, ಲವ್ ಮಾಡಕ್ಕೆ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅಣ್ಣ ನೆನ್ನೆ
ನಾನು ಗಂಗರಾಜ.
ಏನ್ ಸ್ವಾಮಿ?
ಮಾನಂಗಿಂದ ಅವತ್ತು ಇದು ಶಿವಲ್ ಧರ್ಮಂದ್ರ ಅಂತ ಎಲ್ಲ ಬಂದಿದ್ರಲ್ಲ, ನಾವೆಲ್ಲ ಸೇರ್ಕೊಂಡಿದ್ವಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇನ್ನೇನ ಸಮಾಚಾರ, ಆರಾಮಾಗಿದ್ದೀರಾ?
ಆರಾಮು. ಇವತ್ತೆಲ್ಲೂ ಹೋಗ್ಲಿಲ್ಲ, ಮಂತೆ ಐತಿ.
ಮದ್ವೆಗೆ ಹೇಳೇ ಇಲ್ವ ಅಣ್ಣ?
ಮದುವೆ ಇನ್ನ 17, 18.
17, 18?
ಓ ಓ ಓ ಇವತ್ತು ಹೊರಟಿದ್ದೆ
ಅದಕ್ಕೆ ನಿಮ್ಮ ಅಭಿಮಾನಿಗಳೆಲ್ಲ
ಇವತ್ತು. ಓ
ಅವತ್ತು ಬಂದಿದ್ರಲ್ಲ ಕಾರ್ಗೊಳಗೆಲ್ಲ.
ಅದೇ ಇದು ಬೆತ್ತನಗೆರೆ
ಹ್ಞೂ, ಅಲ್ಲಲ್ಲ, ನಮ್ಮ ಗೂಳೂರು ಸುತ್ತದವರು
ಅಭಿಮಾನಿಗಳು. ಯಾರ್ಯಾರು ಗಾಡಿ ಒಳಗೆಲ್ಲ ಬಂದ್ರಲ್ಲ ಅವತ್ತು.
ಹಾಂ ಹಾಂ, ಆಗ ಅವರು ಎಲ್ಲ ಕೇಳಿದ್ರು, ಮದುವೆಗೆ ಹೇಳಲಿಲ್ಲ, ಹೋಗ್ಬೋದಾಗಿತ್ತು, ಏನು ಆಗೋಯ್ತಾ ಏನು ಅಂತ ಕೇಳು ಅಂತ ಅಂದರು.
ಹಾಂ ಹಾಂ ಹಾಂ
ಅದಕ್ಕೆ ಮಾಡಿದೆ ಅಣ್ಣ.
ಹಾಂ, ಹೇಳ್ದಂಗೆ ಇದು ಮಾಡ್ರಿ. ನಾನು ನಮ್ಮ ಮಕ್ಕಳು ಬಿಡ್ತಾರೆ ಆ ಕಡೆ ಸೈಡಿಗೆ ಬಂದರೆ. ನಮ್ಮ ಯಾರು ಬೇಡ, ಈ ರವಣ್ಣರು ಇದಾರಲ್ಲ ನಮ್ಮವರು, ನಮ್ಮ ರವಣ್ಣರು.
ಹಾಂ ಹಾಂ,
ಹಾಂ, ಆ ಮಿಂಟ್ರಿ ಹುಟ್ಟಿದ ನನ್ನ ಮಗ ಎಲ್ಲಿ ಹೇಳ್ತಾನೆ, ಮಗನ ಮದುವೆಗೆ ಸೀಟು ಇದನ್ನ ಪಲಾವ್ ತುಂಬ್ಕೊಂಡು ಅಂತ ನನ್ನ ಮಗ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಫಸ್ಟಿಗೆ ಅಲ್ಲೇ ಹೇಳೋದಣ್ಣ ನಾವು.
ಹೌದಾ?
ಓ, ಫಸ್ಟ್ ಅಲ್ಲಿ ಹೇಳ್ಬಿಟ್ಟು ಆಮೇಲೆ ಮುಂದ್ಗಡೆ ಪ್ರಯಾಣ ಬೆಳೆಸ್ತೀವಿ.
ಫಸ್ಟು ರವೀಣವ್ರಿಗೆ ಹೇಳ್ಬಿಡ್ತೀರಾ?
ಓ, ಯಾಕೆ ಚೆನ್ನಾಗೇ ಮಾಡ್ತಾ ಇದೀವಿ. ಹತ್ರ 30-35 ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡಿ ಮಾಡ್ತಾವ್ರೆ ಅವ್ರ ಗಣ್ಣರು.
ಹಾಂ,
ಓ, ಅಂಥದ್ರಾಗೆ ನಾವು ಜನಕ್ಕೆ ಹೇಳಿದ್ರೆ ಯಾರು ನಮ್ಮ ಮಕ್ಕಳಿಗೆ ಹೇಳೋರು.
ಅವ್ರು ಆಡ್ಕೊಂಬಿಡ್ತಾರೆ ಅಂತ.
ಓ
ರವಿಯಣ್ಣವ್ರು ಆಡ್ಕೊಂಬಿಡ್ತಾರಾ?
ಹಾಂ, ಅವ್ರೊಬ್ಬರೇ ಆಡ್ಕೊಂಡ್ರೆ ಇಲ್ಲ, ಎಲ್ಲ ನಿಂತಿರ್ತಾವಲ್ಲ ಅದೇ ಹೇಳ್ತಾರೆ. ಈಗ ನಾವು ಯಾವ್ದನ ಮರ್ತೋಗ್ರಿ ಅಂತ ಸುಮ್ಮನೆ ಹೋದ್ರೆ ಪುಸುಕ್ಕನ್ನ ಅದೇ ಗ್ಯಾಪ್ ಉಳಿಸ್ತಾರೆ ಅವರು.
ಹಾಂ ಹಾಂ.
ಓ ಆಮೇಲೆ ಇದೆ ಯಾವುದೋ ಒಂದು, ಹಾಂ ಇದು ಯಾವುದೋ ಒಂದು ಸಲ ಈಗ ಒಂದು 4-5 ವರ್ಷದಾಗೆ
ಅದಕ್ಕೆ ಅಣ್ಣ ನಾನು ಹಾಂ
4-5 ವರ್ಷದಾಗೆ ಒಂದು ನಾವೆಲ್ಲ ರಾತ್ರಿ ಎಲ್ಲ ಕುಣಿದ್ಬಿಟ್ಟು ಸಖತ್ತಾಗಿ ತಪ್ಪೆ ಪಪ್ಪೆ ಅರೆ ಬಡಿಯೋರೆಲ್ಲ ಕುಣಿದ್ಬಿಟ್ಟು ಮನಿಕೊಂಬಿಟ್ಟಿದ್ದೀವಿ.
ಹಾಂ
ಮನಿಕೊಂಡ್ರೆ ಏನಾಯ್ತ್ರೆ ಅಡುಗೆ ಅದು ಮಾಡೋದು ಲೇಟ್ ಆಗ್ಬಿಡ್ತು ಮನೇಲಿ. ನಮ್ಮ ಮನೇಲಿ ಯಾರನ್ನ ಭಟ್ರಿಕ್ಷೆ ಮಾಡೋಕ್ಕಿಲ್ವ, ಹಂಗೆ ಹಿಂಗೆ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀರಾ ಹಂಗೆ ಹಿಂಗೆ ಅಂತ ಮನೆಗೆ ಅವರು ಎಲ್ಲ ನಿಂತ್ಕೊಂಡಿದ್ರಲ್ಲ.
ಹಾಂ ಹಾಂ
ಹಂಗಾಗಿ ಒಂದ್ಸಲ ಇದು ಎಲ್ಲ ಬೇರೆ ನಮ್ಮ ಮನೆಗೆ ಬಂದು ಪಕ್ಕದ ಮನೆಗೆ ಯಾರ್ದೋ ಮನೆಗೆ ಹೋಗಿ ಅದನ್ನೇ ಇನ್ನ ಮರ್ತೇ ಇಲ್ಲ. ಈಗ ಮಾಡ್ದಂಗೆ ಗ್ಯಾಪ್ನಿಸ್ತಾರೆ ಈಗ ತಕ್ಷಣಕ್ಕೆ.
ಹಾಂ. ಯಾರು?
ಅದೇ ರವಣ್ಣರು ಅಂತ ಇದು ನಮ್ಮ ಫ್ರೆಂಡು, ನಮ್ಮ ಇವರು ನಮ್ಮ ಆತ್ಮೀಯರು.
ಹಾಂ ಹಾಂ ಹಾಂ
ಹಂಗಾಗಿ ಫಸ್ಟು ಯಾವುದೇ ವಿಚಾರ ಅವ್ರಿಗೆ ತಿಳಿಸ್ಬಿಡ್ತೀವಿ ರೀ.
ಹಾಂ
ಅವ್ರೊಬ್ರು ಬಂದರೆ 100 ಜನ ಬಂದಂಗೆ ಆಗುತ್ತೆ ನಮಗೆ.
ಹಾಂ ಹಾಂ.
ಹಂಗಾಗಿ ಅವ್ರಿಗೆ ತಿಳಿಸ್ಬಿಟ್ಟು ಆಮೇಲೆ ನಿಮ್ಮನ್ನೆಲ್ಲ
ನಾನು ಆಯ್ತಣ್ಣ.
ಓ
ಇದು ಮಂತ್ರಾಲಯಕ್ಕೆ ಹೋಗಿದ್ದೀರಾ?
ಹೋದ ಸಮಯ ಆಕಾಶ ಹೋದ ಅದು ನೋಡ್ಬೇಕು ಅಂತ ಮನಸ್ಸು ಕಾಡ್ತಾ ಇತ್ತು.
ಹಾಂ ಹಾಂ.
ಹೋಗಿ ಪೂಜೆ ಮುಗಿಸ್ಕೊಂಡು
ಅವು ಇದು ನಿಮ್ಮ ಪಕ್ಕದಲ್ಲಿ ನಿಂತಾರಲ್ಲ ಅವರೇನ ಲಲ್ಲಿ ಅಂದರೆ?
ಇಲ್ಲ ಈ ಕಡೆಗೆ ರವಿ ಅವರಲ್ಲ, ನಮ್ಮ ರವಿನೂ ನಾನು ಪಕ್ಕ ಪಕ್ಕದಾಗ ನಿಂತಿದ್ದೀವಿ.
ಅವರಲ್ಲಣ್ಣ?
ಆಮೇಲೆ ನಮ್ಮ ಸಣ್ಣದೊಂದು ಮಗು ನಿಂತೈತೆ. ಆಮೇಲೆ ಅವರು ನಮ್ಮ ಮಗ ಪಾಪ ಅವ್ರ ಹೆಂಗಸು ಆ ಕಡೆ ಪಕ್ಕದಾಗ ಕುಂತವ್ರೆ ನಿಂತವ್ರೆ.
ಅಲ್ಲಣ್ಣ, ಅವರಲ್ಲ.
ಓ
ಈ ಯೂಟ್ಯೂಬಲ್ಲೆಲ್ಲ ಬಂದೈತಲ್ಲ ಅದೇ ನಿಮ್ಮ ಕೆಂಪು ಸೀರೆ
161 191 ಆಗಿತ್ತು ಸ್ವಾಮಿ. ನನಗೆ ತಲೆ ಎಲ್ಲೂ ಹೋಗಿಲ್ಲ ಇವತ್ತು.
ನಾನು ಅಣ್ಣ, ನಾನು ಗಂಗರಾಜ ಮಾನಂಗಿಯಿಂದ.
ಹಂಗಾಗಿ ಸರಿ ಗೊತ್ತಾಯ್ತು ಸ್ವಾಮಿ, ಗೊತ್ತಾಯ್ತು. ಕಲಾವಿದ್ರು
ಹ್ಞೂ, ಗಂಗರಾಜ ಮಾನಂಗಿಯಿಂದ. ಅದೇ ಅವ್ರ ಲಲ್ಲಿ ಅಂದ್ರೆ ಕೆಂಪು ಸೀರೆ ಉಟ್ಕೊಂಡು ಅವರೇನಾ ನಿಮ್ಮ ಹೆಂಗೆ ಅವ್ರ ಲಲ್ಲಿ ನೀವು ಇಟ್ಕೊಂಡಿರೋರು?
ಸರಿ ಸ್ವಾಮಿ, ಒಂದು ಸ್ವಲ್ಪ ಬಂದು ಇಲ್ಲ ನೀ ಇದು ಅಣ್ಣ ಇಕ್ರಿ ಫೋನು
ಅಣ್ಣ ಅಲ್ಲ, ಗಂಗರಾಜ ಕಣಣ್ಣ.
ರಂಗರಾಜು ಇಕ್ರಿ. ನೀವು ಹೊಟ್ಟೆ ಅನ್ನ ತಿಂತಿ, ನೀವು ಹೊಟ್ಟಿಗೆ ಅನ್ನ ತಿಂತ ಏನು ತಿಂತೀರಿ ಸ್ವಾಮಿ?
ಹಲೋ
ಹೊಟ್ಟೆಯಿಂದ ನೀರು ಕುಡ್ದಿಲ್ಲ. ಫೋನು ಇಲ್ಲಿಗಾಲೇ 300 ಫೋನ್ ಬಂದಿದ್ದಾವೇನೋ ಇವ್ರದ್ದು ಎಲ್ಲ.
ಹಲೋ.
ಏನು ಬೆಂಕಿ ಹಚ್ಕೊಂತಾರ?
ಯಾಕಣ್ಣ?
ಇಲ್ಲಿ ಸಿಲಿಂಡರ್ ಏನೋ ಹೊಡೆದೋತಾ?
ಯಾಕಣ್ಣ ನರಸಿಂಹಣ್ಣ?
ಈಗ ಸ್ವಾಮಿ ಪ್ರಸಾದ ಅಂತ ಊಟ ಮಾಡೋಣ ಅಂತ ಹೊಟ್ಟೆ ಕೈ ತೊಳ್ಕೊಂಡು. ಹ್ಞೂ ಹಾಂ, ಇದು ಸಿಲಿಂಡರ್ ಓಪನ್ ಆಯ್ತಾ ಅಥವಾ ಏನೋ ಸುಟ್ಕಿಟ್ಟು ಹೋದ?
ಹಾಂ. ನಾನು ಯಾರು ಹೇಳು ಮೊದಲೇ? ಗಂಗರಾಜ ಮಾನಂಗಿ.
ಅದೇ ಗಂಗರಾಜಣ್ಣವ್ರೆ.
ಹಾಂ
ಓ ಗಂಗಾಚರಣ ನಾನು ಸುಮ್ಮನೆ ಈಗ ನೀನು ಈ ಶಿವ ಅಂತ ಈಗ ಊಟ ಮಾಡೋಣ ಅಂತ ಕೈ ತೊಳ್ಕೊಂಡೆ.
ಹಲೋ ಅಣ್ಣ, ಈ ಲಲ್ಲಿ ಜೊತೆ, ಅಲ್ಲ ಲಲ್ಲಿ ಜೊತೆ ಯಾವ ಕಡೆ ಹೋಗಿದೆ ನಿಮ್ಮ ದೇವಸ್ಥಾನಕ್ಕೆ?
ಹ್ಞೂ ಅಣ್ಣಂಗ ಅಣ್ಣಂಗೆ ನಾನು ಸುಮ್ಮನೆ ಇಕ್ಕ. ನೀವೇನು ನೀವು ಅನ್ನ ತಿಂತೀರ ಹೆಚ್ಚಿಗೆ ತಿಂತೀರ ನೀವು? ಹ್ಞೂ
ಯಾಕಣ್ಣ ಹಿಂಗೆ ಬೈತಿದ್ಯಾ
ಏಳು ತಿನ್ನೋ ಮಾತಾ ಏಳು ತಿನ್ನಂಗೆ ಮಾಡಿಬಿಟ್ಟು ಯಾಕೆ ಬೈತೀರ ಅಂತ ಅನ್ನೋದು ಅದು ಒಂದು ಇದೈತೆ.
ಅಣ್ಣ? ನಿನ್ಗೇನು ಗ್ಯಾಸ್ಟ್ರಿಕ್ ಇಲ್ವಾ?
ಹಾಂ ನಮಸ್ಕಾರ. ಗ್ಯಾಸ್ಟ್ರಿಕ್ ಇರಲಿ ಬಿಡಲಿ, ಅದು ಒಂದು ಸ್ವಲ್ಪ ಐತೆ, ಅದಕ್ಕೂ ಮಾನವೀಯತೆ ಧರ್ಮ ಅನ್ನೋದು.
ಹ್ಞೂ
ನನಗೆ ನೀನು ಮದುವೆಗೆ ಹೋಗಿ ಬರ್ಬೇಡ, ಏನು ಬೇಡ, ನೀನು ಈಗ ಮೊದಲು ನಿಂದು ತಿಕ್ಕ ವಾಶ್ ಮಾಡ್ಕ ಹೋಗು.
ಯಾಕಣ್ಣ?
ಮದುವೆ ಬೇಡ, ಯಾವ್ದು ಬೇಡ ನೀನು.
ಅಣ್ಣಯ್ಯ ಎಲ್ಲಿದ್ಯಾ?
ಹಲೋ,
ಅಣ್ಣಯ್ಯ ಎಲ್ಲಿದ್ಯಾ?
ನಾನು ಅದೇ ಇದು ರಾಮೇಗೌಡ್ರದ್ದು ಮಗನ ಮದುವೆಗೆ ಹೋಗ್ತಾ ಇದ್ವಿ ಈಗ ಬೆಳ್ಳಾವಿಗೆ.
ಓದ್ತಾ ಇದೀಯಾ?
ಹ್ಞೂ, ಅದು ಶಾಸ್ತ್ರಕ್ಕೆ ಹೋದು ಮತ್ತೆ ನಮ್ಮ ಸಂಬಂಧಿಕರಿಗೆ ಸೋದರ ಬೇರೆ ಒಂದು ಮದುವೆ ಐತಿ.
ಈ ಎಷ್ಟು ಒಪ್ಕೊಂಡಿದ್ದೀಯಾ? ಆ ಈಗ ಎಷ್ಟು ಒಪ್ಕೊಂಡೆ?
ಹಲೋ, ತಡೀರಿ ಈಗ ಒಂದು ರೋಡ್ ಗೌಡ್ರೆ ಒಂದು 2 ನಿಮಿಷ ನಿಲ್ಲಿಸಿ ಮಾತಾಡ್ತೀವಿ.
ಅಲ್ಲ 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 ಅಲ್ಲ, ನಾನು ಹಲೋ
ನಿಲ್ಸಪ್ಪ ಒಂದು ಸ್ವಲ್ಪ, ನಿಲ್ಸಪ್ಪ ಒಂದು ಸ್ವಲ್ಪ ದೂರ ಅಲ್ಲಿ ಮಾತಾಡ, ಒಂದು ಸ್ವಲ್ಪ ದೂರ ನಿಲ್ಸು.
ಹಲೋ ನರಸಿಂಹಣ್ಣ. ಅಯ್ಯ ಅಣ್ಣ, ಅಣ್ಣ ನಾನು ಅಂಬಿಕಾ.
ಹೇಳಿ ಸ್ವಾಮಿ. ಹಾಂ
ಅದೇ ಈಗ ಎಷ್ಟು ಒಪ್ಕೊಂಡು? 750 ರೂಪಾಯಿಗೆ ಒಪ್ಕೊಂಡಿದ್ದೀಯ ಅವನ ಹತ್ರ?
ಹಾಂ
ನಾನು ಅಂಬಿಕಾ.
ಹಾಂ,
ಎಷ್ಟು ಒಪ್ಕೊಂಡಿದ್ದೀಯ ಇವತ್ತು? 750 ರೂಪಾಯಿ.
ಎಲ್ಲ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೀನಿ. ತೆನೆ ಕುಯ್ದು ಬೋದ್ ಕುಯ್ ಕೊಡೋದು ಪೂರ್ತಿ, ತೆನೆ ಕುಯ್ದ್ಬಿಟ್ಟು ಬೋದ್ ಕುಯ್ ಕೊಡೋದೆಲ್ಲ ಅವ್ರಿಗೆ ಒಪ್ಸಿದ್ದೀನಿ.
ಏ ತೆನೆ ಕುಯ್ಯೋದಲ್ಲ,
ತೆನೆ ಕುಯ್ಯೋದು ಅವರೇನಾ, ಬೋದ್ ಕುಯ್ ಕೊಡೋದು ಅವರೇ.
ಏ ಅದಕ್ಕಲ್ಲ, ಅವ್ನು ಶಿವಣ್ಣನ ಮಗ.
ಹಾಂ,
ಅದೇ ಇವತ್ತು ನಾನು ಈಗ ಹೋಗೋದ್ಕಿನ್ ಜೊತೆಗೆ 750 ರೂಪಾಯಿಗೆ ಒಪ್ಕೊಂಡಿದ್ಯಂತೆ, 750 ರೂಪಾಯಿ ಇಸ್ಕೊಂಡಿದ್ಯಂತೆ. ನನಗೆ ಎಷ್ಟು ನಿನಗೆ ಎಷ್ಟು ಅದರೊಳಗೆ?
ನಾನು 1 ರೂಪಾಯಿ ಇಸ್ಕೊಂಡಿಲ್ಲ, ಎಲ್ಲ ಅವ್ರಿಗೆ ಕೊಟ್ಟು ಬಂದಿದ್ದೀನಿ. ಎಷ್ಟನ ಆಳ್ಗಳು ಕರ್ಕೊಂಡು ಕುಯ್ಸಿ ತೆನೆ ಕುಯ್ಸಿ ಬೋದ್ ಕುಯ್ದಾಕಿ ಬರೋದು.
ಏ
ಬೋದ್ ಕುಯ್ಯೋದು ಅವರೇ, ಎಲ್ಲ ಪೂರ್ತಿ ಅವ್ರಿಗೆ ಒಪ್ಪಿಸಿ ಬಂದಿದ್ದೀವಿ. ನಾವೇನು ಇಸ್ಕೊಂಡಿಲ್ಲ, ಏನೂ ಇಲ್ಲ.
ಅದಲ್ಲ ನರಸಿಂಹಣ್ಣ, ಅದೇ ಈಗ ಅವ್ನು ಯಾರೋ ಫೋನ್ ಮಾಡಿದ್ನಲ್ಲ ನಿನಗೆ, 750 ರೂಪಾಯಿ ಕೊಡ್ತೀನಿ ಕಳಿಸ್ಕೊಡು ಅಂತ.
ಹಾಂ
ಅದಕ್ಕೆ ನಾನು ಹೊರಡಕ್ಕೆ ರೆಡಿ ಇದ್ದೀನಿ.
ಹಾಂ,
ಈಗ ಹೋಗ್ಬೋ 750 ರೂಪಾಯಿಗೆ ಲಾಸ್ ಆಗಲ್ವ ನಮಗೆ?
ಎಷ್ಟನ ಆಗಲಿ ಎಷ್ಟನ ಕೊಡ್ಲಿ ಅವರು, ನೀವು ನೀವು ಹಂಚ್ಕೊಂಡು ಅನ್ಯೋನ್ಯವಾಗಿ ಕುಯ್ದ್ಬಿಟ್ಟು ತೆನೆ ಕುಯ್ದು ಬೋದ್ ಕುಯ್ದಾಕಿ ಬರ್ರಿ ಅಷ್ಟೇ, ಇನ್ನೇನಿಲ್ಲ.
ಏ ತೆನೆ ಕುಯ್ಯಕ್ಕಲ್ಲ ಕಣ,
ಹಾಂ,
ಅವ್ನು ಯಾರೋ ನಿನ್ನೆಯಿಂದ ನಿಂಗೆ ಫೋನ್ ಮಾಡ್ತಿದ್ನಂತಲ್ಲ, ಅದೇ ಸೆಟಪ್ ಮಾಡಿಕೊಡು ಸೆಟಪ್ ಮಾಡಿಕೊಡು ಅಂತ.
ಏ ಪೆಟ್ರೋಲ್ ಅಲ್ಲ, ಇವರು ರಾಮೇಗೌಡ್ರದು ಇದು, ಅದೇ ಇವರು ವೆಂಕಟೇಶಣ್ಣವ್ರದ್ದು ತೆನೆ ಕುಯ್ಯಕ್ಕೆ.
ಏ ನೋಡಪ್ಪ ಕೊಡ್ತೀನಿ, ಅದೇನೋ ಮಾತಾಡು.
ಹಾಂ,
ಹಲೋ ನರಸಿಂಹಣ್ಣ, ಅದೇ ನೆನ್ನೆ ನಿನ್ನ ಹೇಮಾವತಿ ಆಫೀಸಾಗಿದ್ದಾಗ ನಾನು ಫೋನ್ ಮಾಡಿದ್ರು, ಅದೇ 750 ರೂಪಾಯಿ ಕೊಡ್ತೀನಿ ಸೆಟಪ್ ಮಾಡಿಕೊಡು ಅಂತ ಹೇಳಿದ್ನಲ್ಲ.
ಓ ಸೆಟಪ್ಪು
ಸೆಟಪ್ ಅದೇ ಹುಡುಗಿನ ಸೆಟಪ್ ಮಾಡಿಕೊಡು ಅಂತ.
ಅದೇನ ನೀವು ಹೋಗಿ ಅವ್ರ ಅಪ್ಪ ಅಮ್ಮನ ಒಪ್ಸ್ಕೊಳ್ರಿ, ಅಥವಾ ಹೆಣ್ಣು ಗಂಡು ಒಪ್ಪಿದ್ರೆ ಅದು ಮದುವೆ ಮಾಡ್ಕೊಳೋದೇ, ನಾವೇನು ಒಪ್ಸೋದೇನೈತೆ ಅದನ್ನ?
ಏ ಒಪ್ಸೋದಲ್ಲ.
ಆ
ಏ ಇವತ್ತು ರಾತ್ರಿಗೆ ಒಂದು ರಾತ್ರಿಗೆ ಹುಡ್ಗಿನ ಸೆಟಪ್ ಮಾಡ್ಕೊಡು ಅಂತ ಹೇಳಿದ್ನಲ್ಲ.
ಒಂದ್ ರಾತ್ರಿ ಹುಡುಗಿನ ಏನಕ್ಕೆ?
ಹ್ಞೂ, ಲವ್ ಮಾಡಕ್ಕೆ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅಣ್ಣ ನೆನ್ನೆನೆ ಹೇಮಾವತಿ ಆಫೀಸಾಗಿದ್ದಾಗ ಹೇಳಿಲ್ಲ 750 ರೂಪಾಯಿ.
ಆ ಇದು ಕೃಷ್ಣ ಕೃಷ್ಣ ಮೂರ್ ಹೆಜ್ಜೆ ಜಾಗ ಕೇಳಿ ಒಂದು ಹೆಜ್ಜೆ ಭೂಮಿ ಹೋಗಿ ಆ ಭೂಮಿ ಉದ್ದಕ್ಕೂ ಇಕ್ಕಿ, ಇನ್ನೊಂದ್ ಹೆಜ್ಜೆ ಆಕಾಶಕ್ಕೆ ಇಕ್ಕಿ, ಇನ್ನೊಂದ್ ಹೆಜ್ಜೆ ತಲೆ ಮೇಲೆ ಹಾಕಿ ಭೂಮಿ ಸಮೇತ ತೋದ್ನಲ್ಲ, ಹಂಗ ನಿನ್ ರಕ್ತ ನೆಲಕ್ ಬೀಳ್ದಂಗ್ ತುಳ್ಬಿಡ್ತೀನಿ. ಸೂಳೆ ಮಗನೇ, ಎಲ್ಲಿದ್ದೆ ನೀನು? ಯಾರು ನೀನು?
ಅಣ್ಣಯ್ಯ ನಾನು ಸೆಟಪ್ಪನ ಮಗ.
ಅಣ್ಣಯ್ಯ ತುಣ್ಣೆಕ ಯಾವನ ನೀನು? ನಮ್ಮ ದುರ್ಬೀಜ ನನ್ನ ಮಗನೇ. ನೀನ್
ಅಣ್ಣಯ್ಯ ಲಾಸ್ಟ್ 750 ರೂಪಾಯಿ ಕೊಡ್ತೀನಿ, ಕಳಿಸ್ತೆ ಅಣ್ಣಯ್ಯ.
ಏಯ್ ಇನ್ನು ನಾವು 10 ಜನ ಮುಂದೆ ನ್ಯಾಯ ಹೇಳೋರು ನಾವು. ನಿನ್ನ ಮುಂದೆ ನಿನ್ ಎಲ್ಲಿದ್ಯಾ? ಯಾವೂರ ನಿಂದು?
ಅಣ್ಣಯ್ಯ 750 ರೂಪಾಯಿ ಲಾಸ್ಟ್ ಕಳಿಸ್ತೀನಿ ಅಣ್ಣಯ್ಯ.
ಏಯ್ 750 ರೂಪಾಯಿ ಅಲ್ಲ, ನಿನ್ನಂತ ಗುಂಡಿಕ್ಕಿ ಕೊಂಬಾಕ್ಬಿಡ್ರಿ ಅಂತ ಹೇಳ್ತೀನಿ ನಾನು. ಯಾವೂರ ನಿಂದು? ಎಲ್ಲಿದ್ದೆ ನೀನು?
ಅಣ್ಣಯ್ಯ ಹುಡ್ಗಿನ ಅಣ್ಣಯ್ಯ
ಯಾವ ಸೂಳೆ ಮಗ, ಯಾವ ಸೂಳೆ ಮಗ ನೀನು ನಂಬರ್ ಕೊಟ್ಟಿದ್ದು?
ಅಣ್ಣಯ್ಯ
ನಾನು 10 ಊರಿಗೆ ಯಜಮಾನ, ನ್ಯಾಯ ಹೇಳ ಯಜಮಾನ ನಾನು.
ಅಣ್ಣಯ್ಯ ಹುಡ್ಗಿ ಕೈಲೇ ಕೊಡ್ತೀನಿ ನೋಡು, ಮಾತಾಡೋ. ಹುಡ್ಗಿನೂ ಒಪ್ಕೊಂಡೈತೆ.
ಆ
ಆ ಹುಡ್ಗಿ ಕೈ ಕೊಡ್ತೀನಿ ನೋಡು, ಮಾತಾಡು. ಆ ಹುಡ್ಗಿ ಒಪ್ಕೊಂಡೈತೆ. ಹಲೋ ಹಲೋ
ಏನವ?
ಅಣ್ಣಯ್ಯ 750 ನಿಂಗೆ 250, ನಂಗೆ 500 ರೂಪಾಯಿನಾ?
ಆ
750 ರೂಪಾಯಿಗೆ ಒಪ್ಕೊಂಡಿದ್ಯಂತಲ್ಲ, ಅದ್ರಾಗ 250 ರೂಪಾಯಿ ನಿನಗೆ, 500 ರೂಪಾಯಿ ನನ್ಗ.
ಹಾ ಏನಕ್ಕೆ
ನೀನು ಸೆಟಪ್ ಮಾಡಿಕೊಟ್ಟಿದ್ಯಲ್ಲ ಗಿರಾಕಿನ.
ಚಟಪ್ಪ?
ಓಹೋ
ಓಯ್ ಅಮ್ಮ, ತಾಯಿ, ಓಯ್ ನಿಮ್ಮ, ನೀವು ನೋಡಿ, ಸಮಾಜದಾಗ ಹೆಣ್ಣಿಗೆ ದೊಡ್ಡ ಸ್ಥಾನ ಐತೆ.
ಹಾಂ
ಹೆಣ್ಣು ಅಂದ್ರೆ, ಹೆಣ್ಣೆಂದರೆ ಏನೇನೋ ಹೆಣ್ಣುಗಳ ಬಗ್ಗೆ ಎಷ್ಟು ವರ್ಣ ಹಿಂದಿಂದ ಲೆಕ್ಕ ಭೂದೇವಿ ಹೆಣ್ಣು, ಎಂತೆಂತ ರಾಕ್ಷಸನ್ ಕೊಂದಾಕಿರೋದು ಹೆಣ್ಣು ಅಂತ, ಹೆಣ್ಣಿಗೆ ಕಳಂಕ ತರ ಅಂತ ನಿನ್ನಂತ ಇರೋದ್ರಿಂದ ನೋಡಿ, ಖಂಡಿತ ನನ್ನಮ್ಮ ಒಂದ್ ಹೆಣ್ಣಾಗಿ ನಾನು ಹೇಳೋದಿಷ್ಟೇ, ನಿನ್ನ ಜೀವನದಲ್ಲಿ ಬದುಕಾಗ ಆಗಂಗಿದ್ರೆ ಬದುಕು.
ಹ್ಞೂ ಹ್ಞೂ
ಈ ತರ ಬದುಕೋದಕ್ಕಿಂತ ನೋಡು, ವಿಷ ಕುಡಿದು ಸತ್ತೋಗ್ಬಿಡು. ಈ ತರ ಬದುಕ, ಈ ತರ ಬದುಕು ಬದುಕಲ್ಲ ಸಮಾಜದಾಗ.
ಇಲ್ಲ ಅಣ್ಣಯ್ಯ, ನಾನು ಅಣ್ಣಯ್ಯ
ನಿನ್ ಬದುಕಿರೋದು ಒಂದೇ, ಜೀವನ ಸಮೇತ ಸತ್ತೋಗೋದು ಒಂದೇ ನೀನು ಖಂಡಿತ.
ಅಣ್ಣಯ್ಯ ಇಲ್ಲ ನಾನು
ನನ್ನ ಹತ್ರ ನಾನು ಊರಿಗೆ ಯಜಮಾನ, ನೀನು ಈ ತರ ನನ್ನ ಹತ್ರ ಮಾತಾಡೋ ಮಾತು ನನಗೆ ಖಂಡಿತ ಇಡ್ಸಲ್ಲ. ಹೆಣ್ಣಾಗೋದಿ ಸುಮ್ ಬಿಟ್ಟಿದೀನಿ.
ಅಣ್ಣಯ್ಯ
ಯಾರನ್ನ ಬೇರೆ ಮಾತಂದಿದ್ರೆ 250 ರೂಪಾಯಿ ಕೊಡ್ತೀನಿ ಅಂತನ ಅವ್ರ ಸಮೇತನ ಏನ್ ಮಾಡ್ತೀನ ಭಗವಂತ ಗೊತ್ತು.
ಇಲ್ಲ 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 250 ರೂಪಾಯಿ ಕೊಡಲ್ಲ ನಿಂಗೆ. ನನ್ಗೆ 600 ರೂಪಾಯಿ, ನಿಂಗೆ 150 ರೂಪಾಯಿ ಕೊಡ್ತೀನಿ ಅಷ್ಟೇ. ನೀನು ಸೆಟಪ್ ಮಾಡಿಕೊಟ್ಟಿದ್ಯಾ ನೋಡು, ಒಳ್ಳೆ ಹುಡುಗ ಸೆಟಪ್.
ಇವೆಲ್ಲನ ನೋಡೋ, ಓ, ಇದು ಅಯ್ಯಪ್ಪ ಸ್ವಾಮಿ ಆಗ್ಬಿಡ್ತೀನಿ ನಾನು. ಮಹಿಷಾಸುರ ನಾನು ಕೊಂದಲ್ಲ ಹಂಗೆ ಅಯ್ಯಪ್ಪ ಸ್ವಾಮಿ ನನ್ನ ದೇವ್ರಿದ್ದಂಗೆ ನಾನು. ನನ್ನೇನ ಇನ್ನೊಂದ್ಸಲ ನನ್ನೇನ ಈ ತಾಳ್ಮೆ ಕೆಡ್ಸಿರೆ ಅಮ್ಮ, ನಿನ್ನ ಹೆಂಗ್ಸು ಅನ್ನೋದು ಮರ್ತ್ಬಿಟ್ಟು ನಿನ್ನ ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ ನಾನು. ಹಾ, ಹೇಳಿದೀನಿ.
ಅಣ್ಣಯ್ಯ, ಕಷ್ಟ ಅನ್ಭವಿಸ್ ಏ ಕಷ್ಟ ಅನ್ಭವಿಸೋದು ನಾನು, ಕಷ್ಟ ಅನ್ಭವಿಸೋದು ನಾನು.
ಹಣೆಗೆ ನಾನು ಸುಮ್ಮನೆ ಕೇಳ್ಕವ ನಿಮ್ಮಂತರಿಂದಲೇ ಸಮಾಜದಾಗೆ ಹೆಣ್ಣು ಸ್ಥಾನಕ್ಕೆ ಬೆಲೆ ಇಲ್ದಂಗ ಇರೋದು.
ನಿಂಗೆ 250 ರೂಪಾಯಿ, ನಂಗೆ 500 ರೂಪಾಯಿನಾ? ನಾನು ಕೊಡೋದೆ.
ಕಷ್ಟನ ಅನುಭವಿಸು. ಹಾ, ನಿನ್ನ ತಾಯಿಗೆ ಕೆಟ್ಟ ಹೆಸರು, ನಿನ್ನ ತಂದೆ ಕೆಟ್ಟ ಹೆಸರು, ಸಮಾಜಕ್ಕೆ ಕೆಟ್ಟ ಹೆಸರು, ನಂಟರಿಷ್ಟಿಗೆ ಕೆಟ್ಟ ಹೆಸರು.
ಹಾಂ, ನೀನು
ಇದಕ್ಕಿನ್ನ ಹೋಗಿ, ಇದಕ್ಕಿನ್ನ ಗಾರ್ಮೆಂಟ್ಸ್ ಹೋಗು, ಯಾವ್ದಾನ ಹೋಟ್ಲ ಪಾತ್ರೆ ತೊಳಿಯಕ್ ಹೋಗು, ಅಥವಾ ಇನ್ನೊಂದು ಯಾವ್ದನ ಇದು ಅಂತದ್ದು ಇನ್ನೊಂದು ಸಮಾಜಕ್ಕೆ ಒಳ್ಳೆ ತಂದಾಗ ಯಾವ್ದನ ಒಂದು ಆಸ್ಪತ್ರೆ ಕಸ ಗುಡ್ಸೋಕ್ ಹೋಗು.
ಹಾಂ
ಬೇಜಾನ್ ಕೆಲಸ ಐತಿ ಈ ಬಾಳು. ನಿನ್ನ ಮಾರ್ಕೊಂಡು ನೀನ್ ಜೀವನ ಮಾಡೋದು ಇದು ಜೀವನ ಅಲ್ಲ. ನಿನ್ ಖಂಡಿತ ಜೀವನ ಭೂಮಿ ಮೇಲೆ ಇರೋದೇ ವೇಸ್ಟು. ನಾನು ನಿನ್ನ ಹತ್ರ ಮಾತಾಡಿದ್ನಲ್ಲ ಇಂಥದಕ್ಕ ನನ್ನ ಮೆಟ್ಟು ತಗೊಂಡು 3 ಸಲ ಹೊಡ್ಕೊಂಡು ತಿರ್ಗಿ ಗಂಜಿ ಹಾಕೊಂಡು
ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ಕೆ ಹೋಗೋದು, ನೆಟ್ಕುಂಟೆ ಲಕ್ಷ್ಮಣ ಮುಂತಕ್ಕೆ ಹೋಗೋದು.
ಹಾ 3 ಸಲ ಗಂಜಿ ಹಾಕೊಂಡು ನಾನು ಇನ್ನೊಂದ್ಸಲ ಪುಣ್ಯಸ್ಥಳಕ್ಕೆ ಹೋಗಿ ಬರ್ಬೇಕಾಗುತ್ತೆ ನನಗೆ. ಇನ್ನು ನಿಮ್ಮಂತರು ಈ ಜೂಮ್ ಅಂದಾಗ ನನಗೆ ಫೋನ್ ಮಾಡಬೇಡಿ. ನಾನು ಶ್ರೀರಾಮಚಂದ್ರ ಇದ್ದಂಗೆ. ನನ್ನ not reachable ಯಾವ್ದೋ ಬೇರೆ ನಂಬರಿಗೆ ಮಾಡಿದ್ರ ನನಗೆ ಮಾಡ್ಲೇ ಕೂಡ್ದು ನನಗೆ ತಾಳ್ಮೆ ಕೆಡಿಸ್ಬೇಡಿ.
ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ಕೆ ಹೋಗೋದು, ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ಕೆ ಹೋಗೋದು, ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ಕೆ ಹೋಗೋದು, ಆಮೇಲೆ ರತ್ನ ಮುಂತಕ್ಕೆ ಹೋಗೋದು, ಅದೆಲ್ಲ ಒಳ್ಳೇದಲ್ವಾ?